Power star Puneeth Rajkumar, Rachitha Ram ಹಾಗೂ ಅನುಪಮಾ ಪರಮೇಶ್ವರನ್ ಅಭಿನಯದ Natasaarvabhowma ಸಿನಿಮಾದ ಶೂಟಿಂಗ್ ಕೋಲ್ಕತ್ತಾದಲ್ಲಿ ಅದ್ದೂರಿಯಾಗಿ ನಡೀತಿದೆ. Natasaarvabhowma ಚಿತ್ರೀಕರಣದಲ್ಲಿ ಭಾಗಿಯಾಗಿರೋ ನಟಿ ಅನುಪಮಾ ಪರಮೇಶ್ವರನ್ ಅಪ್ಪು ಜೊತೆಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡಿದ್ದಾರೆ. ಈ ಫೋಟೋವನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ತಮ್ಮ ಕ್ಯೂಟ್ ಲುಕ್ನಿಂದ ಎಲ್ಲ ಭಾಷೆಯ ಹುಡುಗರ ನಿದ್ದೆ ಕೆಡಿಸಿರುವ ಅನುಪಮಾ ಪರಮೇಶ್ವರನ್ Natasaarvabhowma ಸಿನಿಮಾದಲ್ಲಿ ಖಡಕ್ ಲಾಯರ್ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಅನುಪಮಾ ಅವರು ತೆಗೆದುಕೊಂಡಿರುವ ಸೆಲ್ಫಿಯಲ್ಲಿ ಪುನೀತ್ ರಾಜ್‌ಕುಮಾರ್, ಪವನ್ ಒಡೆಯರ್ ಕೂಡ ಇದ್ದಾರೆ. ಎಲ್ಲರೂ ಒಟ್ಟಾಗಿ ಕೂತು ಮಾತನಾಡುವಾಗ ಈ ಫೋಟೋವನ್ನ ಅನುಪಮಾ ಅವರು ಕ್ಲಿಕ್ಕಿಸಿದ್ದಾರೆ. ಇನ್ನು ಇದು ಅಪ್ಪು ಹಾಗೂ ಪವನ್ ಒಡೆಯರ್ ಕಾಂಬಿನೇಷನ್ ಅಲ್ಲಿ ಮೂಡಿ ಬರ್ತಿರುವ ಎರಡನೇ ಸಿನಿಮಾ. ಈ ಸಿನಿಮಾಗೆ ರಾಕ್ ಲೈನ್ ವೆಂಕಟೇಶ್ ಅವರು ಬಂಡವಾಳ ಹೂಡಿದ್ದಾರೆ ಹಾಗೂ ಟಾಲಿವುಡ್ನ super hit music director D Imman ಹಾಡುಗಳಿಗೆ ಸಂಗೀತವನ್ನ ಸಂಯೋಜಿಸಿದ್ದಾರೆ. ಇನ್ನು Natasaarvabhowma ಸಿನಿಮಾದಲ್ಲಿ for the first time Puneeth Rajkumar ಅವರು ಜರ್ನಲಿಸ್ಟ್ ಪಾತ್ರವನ್ನ ನಿಭಾಯಿಸಿದ್ದಾರೆ. ಇನ್ನು ರಚಿತಾ ರಾಮ್ ಸಹ ಜರ್ನಲಿಸ್ಟ್ ಪಾತ್ರವನ್ನೇ ನಿಭಾಯಿಸಲಿದ್ದು, ಅನುಪಮಾ ಪರಮೇಶ್ವರನ್ ಮಾತ್ರ ಲಾಯರ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಈ ಸಿನಿಮಾ ಮೇಕಿಂಗ್, ಸಾಂಗ್ ಎಲ್ಲದರಲ್ಲೂ ಡಿಫ್ರೆಂಟ್ ಆಗಿರಲಿದೆ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲಿ ಮೂಡಿಸಿದ್ದಾರೆ ನಿರ್ದೇಶಕ ಪವನ್ ಒಡೆಯರ್. ಸಿನಿಮಾದ ಅನೇಕ ಫೋಟೋಗಳು ಈಗ ರಿವೀಲ್ ಆಗಿದ್ದು, ಈ ಸೆಲ್ಫಿ ಮಾತ್ರ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಇನ್ನು ಮಾಹಿತಿಗಳ ಪ್ರಕಾರ ದೀಪಾವಳಿ ಹಬ್ಬದಂದು ಸಿನಿಮಾ ತೆರೆ ಮೇಲೆ ಬರುವ ಸಾಧ್ಯತೆಗಳು ಇದೆ.